ಅವರ ಕರ್ನಾಟಕ ಇರುವಂತಹ ಸಾರಿ ಕೆಲವಷ್ಟು ಈಗಿನ ಪ್ರಬಂಧ ಮತ್ತು ಸ್ಪರ್ಧೆಗಳನ್ನ ಏರ್ಪಡಿಸ್ತಿರ್ಲಿಲ್ಲ ಆ ಮಕ್ಕಳ ಜೊತೆಗೆ ಸ್ವಲ್ಪ ಇಲ್ಲಿ ಲೋಕಲ್ ಸ್ಥಳೀಯ ಮಕ್ಕಳ ಕಾಲೇಜು ಮತ್ತು ಶಾಲಾ ಮಕ್ಕಳ ಅವ್ರ ನಡಗಿ ಪಾಲ್ಗೊಳ್ಳಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಪ್ರೌಢಶಾಲೆ ಪ್ರೌಢಶಾಲೆಗಳು ನಮ್ಮ ಜೂನಿಯರ್ ಕಾಲೇಜು ಸರ್ಕಾರಿ ಶಾಲೆಗಳು ಪ್ರೌಢಶಾಲೆ ಕನ್ನಡ ರಾಜ್ಯೋತ್ಸವದ ಒಂದು ನಾಡೂರು ಎಕರ್ ಓರೆಯ ತಾಲೂಕಿನ ಅಡಿಯಲ್ಲಿ ನಡೆಯುವಂತಹ ಈ ಒಂದು ವಿಶೇಷ ಕಾರ್ಯಕ್ರಮ ಕನ್ನಡ ಭಾಳಷ್ಟು ನಮ್ಮ ಅನೇಕ ಅಧಿಕಾರಿಗಳು ನಮ್ಮ ಸಂಘಕ್ಕೆ ಪರವಾಗಿ ಇಲ್ಲಿ ಮಾತಾಡುವಂತಹ ಸಂದರ್ಭದಲ್ಲಿ ತಾವು ನಾವು ಸುವರ್ಣ ಮಹೋತ್ಸವವನ್ನು ಮಾಡಿದ್ವಿ ಐವತ್ತು ವರ್ಷದ ಇವತ್ತು ಐವತ್ತು ವರ್ಷದ ಒಂದು ಸುವರ್ಣ ಮಹೋತ್ಸವದ ಕನ್ನಡ ಅಂತ ಮಾಡಿದ್ದು ನಮ್ಮ ಕರ್ನಾಟಕ ಗಣ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕಡೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ತಮ್ಮೆಲ್ಲರ ಪರವಾಗಿ ನಮ್ಮ ಉಭಯ ತಾಲೂಕಿನ ಅಧಿಕಾರಿಗಳು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದಿ ಯಾಕಂದ್ರೆ ಐವತ್ತು ವರ್ಷಕ್ಕೆ ಆಗ್ಬೇಕಾಗಿತ್ತು ಅದನ್ನು ಐವತ್ತು ವರ್ಷಕ್ಕೆ ಮಾಡದೆ ನಾವು ಐವತ್ತೊಂದು ವರ್ಷಕ್ಕೆ ಮಾಡಿದ್ವಿ ಯಾಕಂದ್ರೆ ಐವತ್ತು ವರ್ಷಕ್ಕೆ ಹಿಂದೆ ಸರ್ಕಾರಗಳು ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಆದ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಎಷ್ಟು ಒಂದು ವರ್ಷ ಆದರೂ ಕೂಡ ಕನ್ನಡದ ಬಗ್ಗೆ ಅವ್ರಿಗಿರುವಂತಹ ಅಪಿಮಾನ ಅವರ ರುಜು ಕೂಡ ಅವರ ಸಿಗ್ನೇಚರ್ ಕೂಡ ಕನ್ನಡದಲ್ಲೇ ಮಾಡ್ತಾರೆ ಇವತ್ತ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಕನ್ನಡದಲ್ಲೇ ಫೈಟನ್ನು ಕಳಿಸ್ಬೇಕು ಅಂತೇಳಿ ಕಡ್ಡಾಯವಾಗಿ ಆದೇಶ ಮಾಡುವಂಥ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಮ ಸನ್ಮಾನ್ಯ ಮುಖ್ಯಮಂತ್ರಿ ಸತ್ಯವನ್ನು ಸಿದ್ದರಾಮಯ್ಯವನ್ನು ಹೇಳೋದಕ್ಕಾಗುತ್ತೆ ಯಾಕಂದರೆ ಐವತ್ತು ವರ್ಷದ ಸಂಭ್ರಮ ಸೋಳ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು ಸರ್ಕಾರ ಮಾಡದೇ ಇರೋ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಒಂದು ರೀತಿಯ ಹೆಜ್ಜೆಯನ್ನು ಇವತ್ತು ತೆಗೆದುಕೊಂಡು ಒಂದು ವರ್ಷ ಪೂರ್ಣ ನಿರಂತರವಾಗಿ ಒಂದು ವರ್ಷ ಪೂರ್ಣ ಕನ್ನಡ ರಾಜ್ಯೋತ್ಸವವನ್ನು ನಾವಿವತ್ತು ಆಚರಣೆ ಮಾಡಿದ್ದು ಕೂಡ ತಮ್ಮ ತಮಗೆಲ್ಲ ಗಮನ ಬಂದಿದೆ ನನ್ನ ವೈಯಕ್ತಿಕವಾಗಿ ಕೂಡ ನಾವು ಕನ್ನಡ ನಾಡಿನ ಜನಿಸಿದ್ದೀವಿ ಭಾರತ ದೇಶದಲ್ಲಿ ಕನ್ನಡ ನಾಡಿನ ದೇಶದಲ್ಲಿ ಮೊದಲು ನಮ್ಮ ಭಾಷೆಯ ಅಭಿಮಾನ ನಮ್ಮ ನಾಡಿನ ಅಭಿಮಾನ ಮತ್ತು ದೇಶ ಅಭಿಮಾನವನ್ನು ಯಾರೇ ಇಲ್ಲ ಜನಪ್ರತಿನಿಧಿಗಳಾಗಲಿ ಇವತ್ತು ಸಾರ್ವಜನಿಕರಾಗಲಿ ಬಹು ಆ ನಾಡಿನಲ್ಲಿ ಜನಿಸಿದಂಥ ಪ್ರಜೆಗಳು ಇವತ್ತು ಕಡ್ಡಾಯವಾಗಿ ಅಜ್ಞಾನಿದಾಗ ಆ ಪಾಸಿಗೆ ಗೌರವ ಸ್ಥಾನಮಾನ ಸಿಗೋದಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ಆ ಒಂದು ಇವತ್ತು ಸುವರ್ಣ ಮಹೋತ್ಸವವನ್ನು ನಮ್ಮೆಲ್ಲರ ಸರ್ಕಾರ ಮತ್ತು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಇದು ನಾನು ಇಂತ ತಾಲೂಕಿನ ನಮ್ಮ ಅಧ್ಯಕ್ಷ ಅಂತ ಮಹದೇವ್ ಕಂಬಾಗಿ ಅವರಿರ್ಬೋದು ನಮ್ಮ ಮಲ್ಲಿಕಾರ್ಜುನ್ ಸಂಜಯ್ ಇರ್ಬೋದು ಮತ್ತು ನಮ್ಮ ಅಶೋಕ್ ಪೂಜಾರಿ ಅವರಿರ್ಬೋದು ನಮ್ಮ ಲೋಹಿತ್ ಲೋಹಿತ್ ಬಾರ್ಕೇರವ್ರು ಇರ್ಬೋದು ಮತ್ತು ಎಲ್ಲರೂ ಒಳಗೊಂಡಂತೆ ನಮ್ಮ ಅಧಿಕಾರಿಗಳು ನಮ್ಮ ತಾಲೂಕು ದಂಡಾಧಿಕಾರಿಗಳು ಎಲ್ಲ ನಗರಸಭೆ ಪುರಸಭೆ ಎಲ್ಲ ಅಧಿಕಾರಿಗಳು ಕೂಡ ಸಂಬಂಧದಿಂದ ಆ ಸುಗಮ ಮಹೋತ್ಸವವನ್ನು ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಅವ್ರಿಗೂ ಕೂಡ ನಮಸ್ಕರಿಸುತ್ತಾ ಇರುವುದ ನಮ್ಮ ಎಲ್ಲ ನೌಕರರು ಕೂಡ ನಮಸ್ಕರಿಸುತ್ತಾಬಿರುವ ಶಿಕ್ಷಣ ಇಲಾಖೆಯ ಸಾಕಷ್ಟು ಜನ ಹಾಗಾಗಿ ಅಂತವ್ರು ಕೂಡ ನಾವು